ನಾನು ವರ್ತೆ, ಪಂಜುರ್ಲಿ ಎಲ್ಲ ಎಲ್ಲ ದೈವ.
ಹೌದಾ?
ಒಂದೊಂದು ಜನಾಂಗಕ್ಕೆ ಒಂದೊಂದು ದೈವ ಅಂತ ಮೊದಲು ಸೀಮಿತ ಮಾಡಿ ಇಟ್ಟಿದ್ದಾರೆ.
ಹೌದಾ?
ಈಗ ನಲಿಕೆ ಸಮುದಾಯಕ್ಕೆ ಕೆಲವೆಲ್ಲ ದೈವಕ್ಕೆ ಕಟ್ಟಲಿಕ್ಕೆ ಉಂಟು.
ಹೌದಾ?
ಈಗ ಪಂಬದ ಜನಾಂಗಕ್ಕೆ, ಪರವ ಜನಾಂಗಕ್ಕೆ ಒಂದೊಂದು ಬೇರೆ ಬೇರೆ ದೈವ ಅಂತ.
ಹಾ ಹಾ
ನಲಿಕೆ, ಪಂಬದ, ಪರವ ಮೂರು ಜನಾಂಗ ಉಂಟು. ಆ ಮೂರು ಜನಾಂಗದಲ್ಲಿ ಒಂದೊಂದು ದೈವಕ್ಕೆ ಒಂದೊಂದು ಯುವ ಮೂರು ಜನಾಂಗದಲ್ಲಿ ಒಬ್ರೊಬ್ರು ಕಟ್ಟುದಂತ ಅದು ಮೊದಲಿನವರು ಮಾಡಿಟ್ಟದ್ದು. ಮೊದಲಿನ ಕಾಲದಲ್ಲಿ ಹೀಗೆ. ಈಗೆಲ್ಲ ತುಂಬಾ ವೆರೈಟಿ, ತುಂಬಾ ಒಂದು ಆಡಂಬರ ಆಗಿದೆ ಅಲ್ಲ ಅದು. ಇದು ಬಣ್ಣ ಹಾಕ್ಲಿಕ್ಕೆಲ್ಲ ಮರದ ಡಬ್ಬಿ ಮೊದಲೆಲ್ಲ. ಈಗೆಲ್ಲ ಪ್ಲಾಸ್ಟಿಕ್ ಅದು ಬರ್ತದೆ.
ಹಾ ಹಾ
ಮೊದಲೆಲ್ಲ ಮರದ ಇರ್ತಾರೆ. ಮತ್ತೆ ಒಂದು ಪಂಜುರ್ಲಿ ದೈವದ್ದು ಮುಖ ಇದು.
Alemari.
ಇದಂದ್ರೆ ಹಳೆ ಮನೆ.
ಹಾ ಹಾ
ಹಳೆ ಮನೆಯಲ್ಲಿ ಹೇಗೆಲ್ಲ ಮೊದಲನೇ ಕಾಲದಲ್ಲಿ ಇರ್ತದಂತ ಇದೆಲ್ಲ ತೋರಿಸ್ಲಿಕ್ಕೆ. ಇದು ಹಳೆಯದ್ದು ನಮ್ಮದು ಗಗ್ಗರ ಮತ್ತು ತಂಬರೆ ಮತ್ತು ಇದು ಹೊಸ್ತೆಲ್ಲ ಇಡುವುದೆಲ್ಲ.
ಹಾ ಹಾ.
ಇದರಲ್ಲೆಲ್ಲ ವಸ್ತು ಮೊದಲು ಇಡ್ತಿದ್ರು. ನಮ್ದು ಬಟ್ಟೆ ಕೋಲದ್ದು, ಮತ್ತೆ ತಲೆಗೆ ಕಟ್ಟುವಂತ ಪದ್ದೆ, ಸಾಹಿತಿ, ಮತ್ತೆ ಈ ಗಗ್ಗರಗಳನ್ನೆಲ್ಲ ಇಲ್ಲಿ ಇಲ್ಲಿ ಇಡ್ತಿದ್ರು.
ಹಾ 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 ಹಾ
ಮತ್ತೆ ಹಳೆಯ ಮತ್ತೊಂದು ಮೊದಲು ಆಟಿಯಲ್ಲಿ ಎಲ್ಲ ಮಾಕಳಿ ಅಂತ ಹೋಗ್ತದೆ, ಅದರದ್ದು ಮುಖ.
ಹಾ ಹಾ
ಇದು ಅಣಿಗೆ ಕಟ್ಟುವುದು ದಂಡಮಾಲೆ ಅಂತ.
ಹಾ ಹಾ ಹಾ
ಇದು ಸಹ ತೆಂಬರೆ, ಇದು ಮೂರು ತಂಬರೆ ಹಳೆಗಾಲದ್ದೆಲ್ಲ. ಇದು ಬಣ್ಣ ಹಾಕ್ಲಿಕ್ಕೆಲ್ಲ ಮರದ ಡಬ್ಬಿ ಮೊದಲೆಲ್ಲ. ಈಗೆಲ್ಲ ಪ್ಲಾಸ್ಟಿಕ್ ಅದು ಬರ್ತದೆ.
ಹಾ ಹಾ ಇದೆಲ್ಲ ಒರಿಜಿನಲ್ ಐಟಮ್?
ಮೊದಲೆಲ್ಲ ಮರದ ಇರ್ತಾರೆ ಇದು. ಒರಿಜಿನಲ್, ಒರಿಜಿನಲ್ ಎಲ್ಲ.
ಅಂದ್ರೆ ಮುಂಚೆ ಎಲ್ಲ ಯೂಸ್ ಮಾಡಿ
ಯೂಸ್ ಮಾಡಿದ್ದು. ಇದು ಈಗ ಸಹ ಯೂಸ್ ಮಾಡ್ತಾರೆ. ಇದೆಲ್ಲ ಹಳೆಯದ್ದೆಲ್ಲ ಗಗ್ಗರ ಎಲ್ಲ. ಮತ್ತೆ ಇದೆಲ್ಲ ಸಾನದಿಗೆ ದೀಪ ಇಡುದೆಲ್ಲ ಸಾನದಿಗೆ ಹಳೆ. ಮತ್ತೆ ಹಳೆಯದ್ದು ಮೊದಲು ಹೀಗೆ ಬಟ್ಟೆ ಮಾಡ್ತಿದ್ರು, ಹಾಕ್ತಿದ್ರು.
ಹಾ ಹಾ ಹಾ
ಈಗ ಆದ್ರೆ ಸ್ವಲ್ಪ ವೆರೈಟಿ ಮಾಡಿ ಸ್ವಲ್ಪ ಅದಕ್ಕೆ ಜರಿ ಎಲ್ಲ
ಇದೊಂದು ಎಷ್ಟು ವರ್ಷದ ಹಳೆ ಬಟ್ಟೆ?
ಇದು ಈಗದ್ದೇ.
ಈಗದ್ದೇ?
ಈಗದ್ದೇ ಬಟ್ಟೆ, ಒಂದು 4-5 ವರ್ಷ ಹಿಂದೆ ಅಷ್ಟೇ.
ಹಾ ಹಾ
ಅಂದ್ರೆ ಮೊದಲು ಅದು ಹೇಗೆ ಮಾಡ್ತಿದ್ರು ಅಂತ ಹಾಕಿಟ್ಟದ್ದು ಅಷ್ಟೇ. ಮತ್ತೆ ಒಂದು ಪಂಜುರ್ಲಿ ದೈವದ್ದು ಮುಖ ಇದು.
ಹಾ ಹಾ ಹಾ
ಮತ್ತೆ ಇದು ತಲೆಗೆ ಹಾಕ್ತಾರಲ್ಲ ಹಾಳೆ.
ಹಾಳಿ.
ಮತ್ತೆ ಒಂದು ಪಣೆ ತತ್ತರ ಅಂತ.
ಇದೇನಕ್ಕೆ ಯೂಸ್ ಮಾಡೋದು?
ಇದು ಇದಕ್ಕೆ ಆಟಿಗೆ ಒಂದಿನ ಹಾಕ್ತಾರೆ ಕಡಂಜನಿಗೆ. ಮತ್ತೆ ದೇವಸ್ಥಾನದಲ್ಲೆಲ್ಲ ಪಣತತ್ರ ದೇವರಿಗೆಲ್ಲ ಹಿಡಲಿಕ್ಕೆಲ್ಲ ಮಾಡ್ತಾರೆ.
ಓಕೆ, ಬೇರೆ ಪಂಜುರ್ಲಿ ಮುಖ.
ಅದು ಮೊದಲಿನ ಕಾಲದಲ್ಲಿ ಹೀಗೆ. ಈಗೆಲ್ಲ ತುಂಬ ವೆರೈಟಿ, ತುಂಬ ಒಂದು ಆಡಂಬರ ಆಗಿದೆ ಅಲ್ಲ ಅದು. ಇವತ್ತು ಈಗ ಮೊದಲ ಕಾಲದಲ್ಲಿ ಇಷ್ಟೇ ಹಳೆ ಮಂಚದಲ್ಲಿ ದೈವದ್ದು ಒಂದು ಪ್ರತಿಮೆ ಇಟ್ಟು ಪೂಜೆ ಮಾಡ್ತಿದ್ರು.
ಹಾ ಹಾ ಇದು ದೈವ ಕೋಲ ಕಟ್ಟುದು ಯಾವುದು ಜನಾಂಗ?
ನಮ್ದು ನಲಿಕೆ ಸಮುದಾಯ.
ನಲಿಕೆ ಸಮುದಾಯ. ಅದೇನ್ ಏನಂತ?
ಮೂರು ಜನಾಂಗ ಉಂಟು ಅದರಲ್ಲಿ. ನಲಿಕೆ, ಪಂಬದ, ಪರವ ಮೂರು ಜನಾಂಗ ಉಂಟು. ಆ ಮೂರು ಜನಾಂಗದಲ್ಲಿ ಒಂದೊಂದು ದೈವಕ್ಕೆ ಒಂದೊಂದು ಮೂರು ಜನಾಂಗದಲ್ಲಿ ಒಬ್ರೊಬ್ರು ಕಟ್ಟುದಂತ ಅದು ಮೊದಲಿನವರು ಮಾಡಿಟ್ಟದ್ದು.
ಓಕೆ, ಈಗ ಎಲ್ಲರೂ ಎಲ್ಲ ದೈವದ್ದು ಕಟ್ತಾರ?
ಹಾ, ಕಟ್ತಾರೆ. ಅಂದ್ರೆ ಒಂದೊಂದು ಜನಾಂಗಕ್ಕೆ ಒಂದೊಂದು ದೈವ ಅಂತ ಮೊದಲು ಸೀಮಿತ ಮಾಡಿ ಇಟ್ಟಿದ್ದಾರೆ.
ಹೌದಾ?
ಈಗ ನಲಿಕೆ ಸಮುದಾಯಕ್ಕೆ ಕೆಲವೆಲ್ಲ ದೈವಕ್ಕೆ ಕಟ್ಟಲಿಕ್ಕೆ ಉಂಟು.
ಹೌದಾ?
ಈಗ ಪಂಬದ ಜನಾಂಗಕ್ಕೆ, ಪರವ ಜನಾಂಗಕ್ಕೆ ಒಂದೊಂದು ಬೇರೆ ಬೇರೆ ದೈವ ಅಂತ.
ಹಾ ಹಾ.
ಅದು ಹೇಳಲಿಕ್ಕೆ ಆದ್ರೆ ತುಂಬ ಉಂಟು.
ಹೌದು. ಈ ಪಂಜುರ್ಲಿ ಯಾರು, ಯಾವ ಸಮುದಾಯದ?
ಪಂಜುರ್ಲಿ ಅಂದ್ರೆ ಅದರಲ್ಲಿ ಕೆಲವು ಪಂಜುರ್ಲಿ ಉಂಟು. ಅಲೆರ ಪಂಜುರ್ಲಿ, ಕುಪ್ಪೆಟ್ಟು ಪಂಜುರ್ಲಿ, ಅದ್ರಿಗೆಲ್ಲ ನಮ್ಗೆ ನಾವೇ ಕಟ್ಟುದು.
ನೀವು ಯಾವುದು?
ಅನ್ನಪ್ಪ ಪಂಜುರ್ಲಿಗೆಲ್ಲ ಈ ಪೊಂಬದರೆಲ್ಲ ಕಟ್ತಾರೆ. ಮತ್ತೆ ಈ ಉಡುಂದರ ಪಂಜುರ್ಲಿ ನಾವೇ ಕಟ್ಟುದು. ಪರವರಿಗೆಲ್ಲ ಕೆಲವು ಪಂಜುರ್ಲಿಗೆಲ್ಲ ಕಟ್ಟಲಿಕ್ಕೆ ಉಂಟು.
ನೀವು ಯಾವುದು, ಯಾರು, ಪರವರ?
ಅಲ್ಲ, ನಾನು ನಲಿಕೆ ಸಮುದಾಯ.
ನಲಿಕೆ ಸಮುದಾಯ. ನೀವು ಕಟ್ಟಿದ್ದೀರಾ?
ಹೌದು.
ಹೌದಾ? ನೀವು ಯಾವ ದೈವದ?
ನಾನು ವರ್ತೆ ಪಂಜುರ್ಲಿ ಎಲ್ಲ ಎಲ್ಲ.
ಹೌದಾ? ನಿಮ್ಮ ಹೆಸರು?
ಜೀವನ್.
ಜೀವನ್. Thank you.
Welcome.